ಏನಾರು ಮಾತಾಡ್ಕೊಬಿಟ್ರ ಅಂತ.
ನಾವೇ ಮಾತಾಡ್ಕೊಬಿಟ್ಟು ನಿಜ ಹೇಳ್ಬಿಡ್ತೀವಿ ಎಲ್ಲನೂ. ಅವರೇ ಕರೆದ್ರು, ಫೋನ್ ಮಾಡಿ ಬನ್ನಿ ಕೂತ ಮಾತಾಡೋಣ, ಬೇಡ ಪತ್ರಿಕೆಗೆ ಹೋಗಬೇಡಿ ನೀವು ಜಾಸ್ತಿ ನಮ್ಮ ಮೇಲೆ
ಮತ್ತಿಷ್ಟೆಲ್ಲ
ಅಲ್ಲ ಇರೋದನ್ನೇ ಪಾವಣೆ. ಆಯ್ತಪ್ಪ ಏನು ಹೇಳಿ ಅಂದರೆ ನಾನು ಕೆಲವು ವಿಚಾರಗಳನ್ನು ನಿಮ್ಮಿಂದಲೇ ಸೋತಿದ್ದು ನಾನು ಅಂತ ನೇರವಾಗಿ ಹೇಳಿದೆ, ಬೆಟ್ಟು ಮಾಡಿ. ಇಲ್ಲ ಕಣ್ರಿ ನನ್ನ ಮಕ್ಕಳಾಣೆ ಇಲ್ಲ ಕಣ್ರಿ ಅಂತ. ಹೋಗಲಿ ಹಾಳಾಗ್ಬಿಟ್ಬಿಡಪ್ಪ, ನಾವೇನು ಅಂದರೆ ಮನಸ್ಸು ಬಿಚ್ಚಿ ನೇರವಾಗಿ ಮಾತಾಡ್ಕೊಂಡು ರೈಟ್ ಸಮಂಜಸವಾಗಿ ಎಲ್ಲ ಒಟ್ಟಿಗೆ ಹೋದ್ರು. ನಾನು ಹೇಳಿದೆ ಕೆಲವು ವಿಚಾರಗಳಿಗೆ ಹೇಳಿದೆ, ನಾನು CM ಹತ್ರ ಹೇಳಿದೆ, ಅದಕ್ಕೆ ಕಡಿವಾಣ ಹಾಕ್ರಿ, ಇಷ್ಟೊಂದು ವ್ಯಾಪಕವಾಗಿ ಬೇಡ. ಏ ನಾನು ಮಾಡಿದ್ದಲ್ಲ ಅದು ಅವ್ರು ಮಾಡಿದ್ದಲ್ಲ ಅದು ಅವ್ರು ಮಾಡಿದ್ದಲ್ಲ ಏನೋ ಹೇಳಿದರು. ಒಟ್ಟಾರೆ ಅಭಿಪ್ರಾಯ ಬೇರೆ ಇದೆ. ನೀವು ಪಕ್ಷದ ಹಿತದೃಷ್ಟಿಯಿಂದ ಸುಧಾರಿಸಿ, ನೀವೇನಾಗೋದಕ್ಕೂ ನಮಗೇನು ವಿರೋಧ ಇಲ್ಲ. ಆದರೆ ಪಕ್ಷಕ್ಕೆ ಸಂಘಟನೆಗೆ ಪೂರಕವಾಗಿ ನೀವು ಹೊಸ್ತಾ ಬಂದಿದ್ದೀರಿ, ನಿಮಗೆ JDSನವರು ಈಗ ಯಾರು ನಿಮ್ಮ ಜೊತೆ ಬಂದಿಲ್ಲ ಬೇರೆ ಕ್ಷೇತ್ರದಲ್ಲಿ ಅರಸೀಕೆರೆ ಬಿಟ್ಟರೆ, ಜೊತೆ ಕಾಂಗ್ರೆಸ್ನವ್ರು ಯಾರು ಗೊತ್ತಿಲ್ಲ, ಹೆಂಗೆ ಗೊತ್ತಿರೋಕ್ಕೆ ಸಾಧ್ಯ ರೀ ಹೇಳಿ? ಅದರಿಂದ ನೀವು ಸ್ವಲ್ಪ ಸೌಜನ್ಯದಿಂದ ಎಲ್ಲರನ್ನೂ ಮಾತಾಡ್ಸ್ಕೊಂಡು ಸುಧಾರಿಸ್ಕೊಂಡು, ಕಾಂಗ್ರೆಸ್ನರ ಹಳೆ ಕಾಂಗ್ರೆಸ್ ಅಂದರೆ ಅದೇ ಅರ್ಥ, ಮೂಲ ಕಾಂಗ್ರೆಸ್ಸಿಗರನ್ನ ವಿಶ್ವಾಸಕ್ಕೆ ತಗೊಂಡು ಹೋಗಬೇಕು ಅಂತೇಳಿ ನಾವೊಂದು 6-7 ಜನ ಕೂತೆ ಎಲ್ಲ ಸೋತ ಅಭ್ಯರ್ಥಿಗಳು ಎಲ್ಲ ಸೇರಿ ಮಾತಾಡಿಕೊಂಡು ಹೋಗಬೇಕು ಒಗ್ಗಟ್ಟಾಗಿ ಅನ್ನೋ ತೀರ್ಮಾನ ನಾವು ಅಲ್ಲಿ ತಗೊಂಡು ಮುಗೀತು. ಅದು ಮುಗ್ದಾದ್ಮೇಲೆ ಇವ್ರು ಶುರು ಮಾಡಿಬಿಟ್ರು. ಇವ್ರು ಯಾರ ಕಿವಿಗೆ ಏನಿಟ್ರು, ಯಾರು ಹುಳ ಬಿಟ್ರು ನಮಗಂತೂ ಗೊತ್ತಿಲ್ಲಪ್ಪ, ಅದು ಏನೂ ಇಲ್ಲ.
ಈಗ ಸರ್
ಈಗ ಶಿವಲಿಂಗೇಗೌಡರ ಮೇಲೆ ಮಾತಾಡೋದು ನಿಜ, ಅವರೇ ಸೌಜನ್ಯ ಕರೆದು ಸರಿಪಡಿಸ್ಕೊಂಡ್ರು ಆಯಿತಾ.
ಸರ್ ಈಗ
ಇವರು ಅದೇ ಕೆಲಸನ, ಅದೇ ಇನ್ನೊಂದು ಹೇಳ್ತೀನಿ, ಇವ್ರ ಹತ್ರಕ್ಕೆ ಅವತ್ತು ಬಂದರು ಹಾಸನಕ್ಕೆ ಸಾಯಂಕಾಲ, ಅವ್ರ ಜೊತೆಲೇ ಇದ್ದೆ. ನೋಡಿದ್ರಾ, ಅರ್ಜಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ ಅಂದರು. ಆಮೇಲೆ ಅರ್ಜಿ ಕೊಟ್ಟರೆ ಎಲ್ಲ ಬರೆದು ಕೊಟ್ಟರು. ಅದು ಹಿಂದಿನ ದಿನ ಅವ್ರ ಜೊತೆ ಅಲ್ಲೇ ಇದ್ದೆ, ಅವ್ರ ಆಫೀಸಲ್ಲ ಚೇಂಬರ್ ಆಂಟಿ ರೂಮಲ್ಲಿ. ಈ ಬಾಲಕೃಷ್ಣ KSRTC chairman ಇದ್ದಲ್ಲ, ಅವಾಗ ಅಲ್ಲೇ ಕೂತ ಅವರು ನಾನು ಒಂದು 4 ಜನ, ಅಲ್ಲೂ ಏನು ಮಾತಾಡಿಲ್ಲ.
ಕಂಪ್ಲೇಂಟ್ ಕೊಡೋದು ಕ್ಯಾನ್ಸಲ್, ಹೈಕಮಾಂಡಿಗೆ ದೂರು ಕೊಡೋದು ಒಟ್ನಲ್ಲಿ ಕ್ಯಾನ್ಸಲ್ ಆಗಿದೆ.
ಹಾಂ, ಯಾರು ಅವ್ರು ಕೊಟ್ಟವ್ರೇನೋ ನಂಗೆ ಗೊತ್ತಿಲ್ಲ, ಕೊಟ್ಟರಂಗಿಲ್ಲ ಅಷ್ಟು ಹೇಳ್ಬಿಡ್ತೀನಿ ಸ್ಪಷ್ಟವಾಗಿ.
ಶಿವಲಿಂಗೇಗೌಡರು.
ಈಗ ನಿಮ್ಮ ಪ್ರಕಾರ ಈಗ ಶಿವಲಿಂಗೇಗೌಡರನ್ನ ಸರಿ ಮಾಡ್ಕೊಳ್ಳಿ ಸರ್.
ಈಗಲೂ ನಾವೇನಾರು ಹೈಕಮಾಂಡಿಗೆ ಬರಿತಾ ಇದ್ದೀವಿ ಅಂದರೆ ಬೇರೆ ಮೇಲೆ ಆರೋಪಗಳು ಬರೆಯೋಕ್ಕೆ ಹೋಗಿಲ್ಲ. ಪಕ್ಷದ ದೃಷ್ಟಿಲಿ ಇವತ್ತಿನ ಸ್ಥಿತಿ ಈ ಥರ ಇದೆ, ಗಮನ ಹರಿಸ್ಬೇಕು ಅಂತ ಹೇಳ್ತಾ ಇದ್ದೀನಿ.
ಅದೇ ಸರ್, ಈಗ ಯಾರು ಉಸ್ತುವಾರಿ ಚುನಾವಣೆಗೆ ಹೋದ್ರೆ ಸೂಕ್ತ ಅಂತ ನಿಮ್ಮ ಸಲಹೆ ಏನಾದ್ರು ಕೊಟ್ಟಿದ್ದೀರಾ ಸರ್? ನಿಮ್ಮ ಬೇಡಿಕೆ ಏನಾದ್ರು ಇಟ್ಟಿದ್ದೀರಾ? ಈಗ ಈಗಿನ ಉಸ್ತುವಾರಿ ಮಂತ್ರಿ ಕಡೆಯಿಂದ ಆಗಲ್ಲ.
ಈಗ ಹೇಳೋವಷ್ಟು ಇಲ್ಲೇ ಹೇಳ್ಬಿಟ್ಟಿದ್ದೀನಿ, ಇನ್ನು ಹೇಳೋಕ್ಕಾಗದ್ದನ್ನು ಬರವಣಿಗೆಯನ್ನು ಕಳಿಸ್ತಾ ಇದ್ದೀನಿ.
ಬೆಂಗಳೂರಲ್ಲಿ ಹೇಳಿ
ಬೆಂಗಳೂರಲ್ಲೇ
ಸಾಕು ಬಿಡಿ, ಇನ್ನೊಂದ್ಸಲ.
ಬೆಂಗಳೂರಲ್ಲೇ.
ಈಗ ಏನ್ ಹೇಳಿದ್ರು ಬರಲ್ಲ, ಸುಮ್ಮನೆ ಕೇಳ್ಕೋಬೇಕಾಗತ್ತೆ.
ಏನಿಲ್ಲ ಬಿಡಿ.
ಸಾಕು ಹೇಳ್ರು.
ಬರೆಯೋಕ್ಕಾಗಲ್ಲ, ಇದು ಬರಿಬೇಕಾದ್ರೆ 3 ಪೇಜ್ ಬೇಕು.
ಇವತ್ತಿಗೆ ಎಂಡ್ ಆಗಲ್ಲ ಇದು.
ಇವತ್ತಿಗೆ ಎಂಡ್ ಆಗಲ್ಲ, ಇದು ಮುಂದುವರಿತಾ ಇರ್ತದೆ.
ಅಲ್ಲ, ನಾನು ಒಂದಂತೂ ಕನ್ಕ್ಲೂಡ್ ಮಾಡ್ತೀನಿ, ಏನಾದ್ರು ಇದ್ದರೆ ಪ್ರಾಮಾಣಿಕವಾಗಿ ಪಕ್ಷದ ಹಿತದೃಷ್ಟಿಯಿಂದ ಮತ್ತು ಜನಗಳ ದೃಷ್ಟಿಯಿಂದ, ನಾವು ಜನರ ಸೇವೆ ಜನರ ಸೇವೆ ಅನ್ನೋ ಭಾವನೆ ಇಟ್ಕೊಂಡು ಕೆಲಸ ಮಾಡೋರು. ಅದಕ್ಕೋಸ್ಕರ ಬಿಟ್ಟಲ್ದೇ ಬೇರೆ ಏನೇನು ಇಲ್ಲ. ನಾನು ಹೇಳಿದ್ನಲ್ಲ, ಪಕ್ಷ ಕೊನೆವರೆಗೂ ಕಾಂಗ್ರೆಸ್, ಇಲ್ಲ ಅಂದರೆ ರಿಟೈರ್, ಬೇರೆ ಪಕ್ಷಕ್ಕೆ ಹೋಗಲ್ಲ. ಹಂಗೆ ಅಂದ್ಕೊಳ್ಳ ವಲಸೆ ಹೋಗಲ್ಲ ನಾನು ಅಂದರೆ ಮತ್ತೆ ಹಂಗಂದ್ರು ಅಂತೇಳಿ ಅದೊಂದು ದೊಡ್ಡ ನ್ಯೂಸ್ ಆಗುತ್ತೆ, ಹೌದಲ್ವ?
ಈ ಜಗದೀಶ್ ಶೆಟ್ಟರ್ ಹಿಂದಿನ ದಿನ ಹೇಳಿದ್ರು ನಾನು ಎಲ್ಲ ಹೋಗಲ್ಲ ಅಂತ, ಬೆಳಗಿಗೆ ಹೋಗಿದ್ರಲ್ಲ, ಹಂಗಾಗ್ಬಿಡುತ್ತೆ ಆಮೇಲೆ.
ಅಧಿಕಾರಕ್ಕಾಗಿ ವಲಸೆ ಮತ್ತೆ ಹೋಗೇ ಬಿಟ್ರು. ಇಲ್ಲ ಇಲ್ಲ, ಆ ಕೆಲಸ ನನ್ನಿಂದ ಇಲ್ಲ, ನಾನು ರಿಟೈರೇ ಆಗೋದು ಹೇಳ್ಬಿಡ್ತೀನಿ.
ನಿಮ್ಮ ಮೇಲೆ ಆ ಥರ ಇಲ್ಲ ಬಿಡಿ, ಭರವಸೆ ಇದೆ. ನೀವು ಬಾಡಿಗೆ ನೋಡಿ
ಲಾಸ್ಟ್ ಇರೋ ವರ್ಷ ದಿನ ಅವಕಾಶ ಇದೆ, ಕೆಲಸ ಮಾಡಿ.
ಸರ್, ಇಲ್ಲ.
ಲೋಕಸಭಾ ಚುನಾವಣೆ ಬಂತು, ಈಗ ಅಭ್ಯರ್ಥಿಗಳ
2.5 ಕೋಟಿ ಹುಂಡಿ, 3 ಕೋಟಿ ನೋಡಿದ್ರ ನೋಡಿ, ಆಯ್ತಾ?
3 ಕೋಟಿ. ಹೊಳೆಸ್ಪುರ 3.
ಇನ್ನು ಉಳಿದ ಯಾವ ಪಕ್ಷದವ್ರು 1 ಕೋಟಿ, ಇವ್ರು 2.5 ಕೋಟಿ. ಮಂತ್ರಿಗಳ ವಿವೇಚನೆ ನಿಧಿ, ವಿವೇಚನೆ ನಿಧಿ ಆಯ್ತಪ್ಪ.
ಅದು ಬಳಕೆ.
ಬಳಕೆ ಯಾರಿಗೆ? ಸಮಾಜಕ್ಕೆ ಕೊಡ್ತಾರೋ, ಎಲ್ಲ ಕ್ಷೇತ್ರದವ್ರಿಗೂ, ಅಥವಾ ಕಾರ್ಯಕರ್ತ ನಮ್ಮಂಥ ಸೋತವಿದ್ವಲ್ಲ, ಇದ್ದವ್ರು 6 ಜನ ಸೋತರು, ಸ್ವಲ್ಪ ಕೊಡ್ಬೋದಿತ್ತಲ್ಲ, ಒಂದು 30-40 ಲಕ್ಷ. ಇದನ್ನು ಕೇಳೋಕ್ಕೆ ನಾವು ಬೆಳಗಾಂಗೆ ಹೋದೆವು. ಸತ್ಯ ಹೇಳ್ತಾ ಇದ್ದೀವಿ, ನೀವು ಒಂದು ಕೊಟ್ಟರು ತಪ್ಪಲ್ಲ, ಇದು ಸರಿಯಲ್ಲ, ಅಟ್ಲೀಸ್ಟ್ ಅವ್ರಿಗೂ ಕೊಡಲಿಲ್ಲ ಅಂದರೆ ಪರಿಶಿಷ್ಟ ಜಾತಿಯವ್ರಿಗೂ ಕೊಡಲಿಲ್ಲ ನೀವು, ಅಟ್ಲೀಸ್ಟ್ ನಮ್ಗಾರ ಕೊಡಿ, ನಾವಾರ ಕೊಟ್ಕೋತೀವಿ ನಮ್ಮ ಮೂಲಕ ಅವ್ರಿಗೆ. ಏನು ವೀರಾವೇಶ CM ಎದುರುಗಡೆ ಕೂರ್ಸ್ಕೊಬಿಟ್ಟೆ ನಾವು. ಹೇ ಏನೆಲ್ಲ ಕೇಳ್ತೇನೆ ನಾನು, ಬೇಡ ಬೇಡ, ಹಾಯ್ ಈಗ ಮುಖ್ಯಮಂತ್ರಿಗಳಿಗೆ ಸುಮ್ಮನೆ ಕೂತ್ಕೊಂಡು ನೋಡಿರಪ್ಪ, ಏ ಸರಿಯಾಗಿ ಹೋಗಯ್ಯ ಅಂತ ಹಿಂಗೆ ಬೆಂತಿಟ್ಟು ಹೋದ. ಆಯ್ತಾ?
ಈಗ ನೀವೇನು ಆಗ್ರಹ ಮಾಡಲ್ವಾ? ಉಸ್ತುವಾರಿ
ಏ ಮಾಡೋ ಹೊತ್ತಿಗೆ ಹಿಂಗಾಗಿದ್ದು ಸರಿ ಇಲ್ಲ ಅಂತವ.
ಏನಾರು ಆಗ್ಲಿ, ನೀವು ಲೀಡರ್ ತಾನೆ.
ಹೌದ್ರಿ, ಇದನ್ನ ಅವತ್ತು ನಾನು ಮುಖ್ಯಮಂತ್ರಿ ಎದುರುಗಡೆ ನೇರವಾಗಿ ಹೇಳಿದೆ. ಅಷ್ಟು ಹೇಳಿಲ್ಲ, ಮುಖ್ಯಮಂತ್ರಿ ಎದುರುಗಡೆ ಇನ್ನೊಂದು ಹೇಳಿ, ನಮ್ಮ ಜಿಲ್ಲೆ ಕೆಟ್ಟ ಹೆಸರು ಬರ್ತಾ ಇದೆ, ಕಾಂಗ್ರೆಸ್ ಬಿಜೆಪಿ ಸರ್ಕಾರ 40% ಲಂಚ ಅಂತ ಹೇಳಿ ನಾವು ಬಂದು ಗೆದ್ದು ಈಗ ಅದಕ್ಕಿಂತ ಹೆಚ್ಚಾಗಿದೆ, ಸರಿ ಬುದ್ಧಿ ಹೇಳಿ ಅಂದೆ.
ಕರೆಕ್ಟಾಗಿ ಹೇಳಿದ್ರಿ ಬಿಡಿ.
ನೇರವಾಗಿ ಹೇಳಿದೆ, ನಾನು ಒಬ್ಬನೇ ಅಲ್ಲ, ಎಲ್ಲರೂ ಇದ್ದು ಸೋತರು.
ಈಗ ನಿಮ್ಮ ಬಿಜೆಪಿ
ಪಕ್ಷ ಉಳಿಬೇಕಾದ್ರೆ ಇವನ್ನೆಲ್ಲ ನಾವು ಕಾಪಾಡ್ಕೊಳ್ಳಬೇಕು. ಇದನ್ನ ನೇರವಾಗಿ ಹೇಳಿದ್ರೆ ನಾನು ನಿಷ್ಠುರವಾದಿ. ಇಷ್ಟು ಆಕ್ರೋಶ ಆಗಕ್ಕೆ ನನ್ನ ಮೇಲೆ ಇದೇ ಕಾರಣ.
40, ಕಾಂಗ್ರೆಸ್ 60%, 60
40%ಗಿಂತ ಹೆಚ್ಚು ಅನ್ನೋದು ನೀವು ಒಪ್ಕೋತೀರಾ?
ಒಪ್ಕೊಂಡಿಲ್ಲ, ನಡೀತಾ ಇದೆ, ಕಡಿವಾಣ ಹಾಕಿ ಅಂದೆ, ಮೀರ್ಬಾರ್ದು ಅಂತ,
ಆಗಬಾರ್ದು. ಒಂದು 35% ಬರ್ಬೇಕು ತಾನೆ.
ಮೀರ್ಬಾರ್ದು
39
ಅಂತ ಈಗ ಇನ್ನು ನಡೀತಾ ಇತ್ತಲ್ರಿ, ಹೋಗಬಾರ್ದು, ಸ್ವಲ್ಪ ಕಡಿವಾಣ ಹಾಕಿ ಅಂತ ಗಮನಕ್ಕೆ ತಂದೆ.
ಅಂದ್ರೆ ಸರ್ 40ರೊಳಗೆ ಇರಲಿ ಅಂತ
38, 30.
ಅದು ಬೇಡ, ಕಡಿವಾಣ ಹಾಕಿದ ಈಗಲೂ ಒಂದು ಒಳ್ಳೆ ಹೆಸರು ಬರಲಿ ಅಂತೇಳಿ ಹೇಳಿದೆ.
ಸರ್, ಶಿವಲಿಂಗೇಗೌಡರು.
ಇಂಥವು ನಾನು ನೇರವಾಗಿ ಹೇಳಿದ್ದೀನಿ, ಅದರಿಂದಲೇ ನಾನು ನಿಷ್ಠುರ ಆಯ್ತಾ ಇರೋದು.
ಎಲ್ಲಿ ಇಷ್ಟ ಎಲ್ಲಿ ಇಷ್ಟ ಅಲ್ಲ
ಆದರೆ ಇವೆಲ್ಲ ಯಾಕೆ ಪಕ್ಷದ ಹಿತದೃಷ್ಟಿಯಿಂದ ಪಕ್ಷ ಸ್ವಲ್ಪ ಗೌರವ ಉಳ್ಕೊಂಡಿದ್ರೆ ಅದು ಈ ಜಿಲ್ಲೆ ಏನು ಗೊತ್ತಾ, ದೇವೇಗೌಡರು ಅವರ ಕುಟುಂಬ ಮಾಡುವಾಗ ನಾವು ಎಷ್ಟು ಎಚ್ಚರಿಕೆಯಿಂದ ಇರಬೇಕು, ಅವ್ರಿಗೆ ಬೇಕಾಗಿಲ್ಲ.
ಸರ್,
ಅದಕ್ಕೆ ನನಗೆ ಸಿಕ್ಕಿದ್ದೇನಪ್ಪ ಅಂದರೆ ಏಕವಚನದ ಪ್ರಶಸ್ತಿ.
ಈಗ JDS BJP ಒಂದಾಗಿರೋದಕ್ಕೂ ನೀವು ಕಾಂಗ್ರೆಸ್ ಹಿಂಗೆ ಆಡ್ತಾ ಇರೋದಕ್ಕೂ ಅನುಕೂಲ ಮಾಡಿಕೊಟ್ಟಂಗೆ ಆಯ್ತಲ್ಲ ನೀವೇ MP ಚುನಾವಣೆಯ.
ನಮ್ಗೆ ಒಂದು 5 ವರ ಇದೆ ಗೊತ್ತಲ್ಲ, ಗ್ಯಾರಂಟಿ 5 ವರ, ಅದರಿಂದ ಜನಗಳ ರಕ್ಷಣೆ ಇದೆ.
ಹೇಳಿ. ಅದೇ ಅದು ವರವಾಗುತ್ತೆ, ಶಾಪ ಆಗುತ್ತೆ.
ಆದರೆ ಕಾರ್ಯಕರ್ತರ ಮನಸ್ಸಿನ ಸ್ಥಿತಿ ಮಾತ್ರ ಗೊಂದಲದಲ್ಲಿದೆ. ಇದನ್ನು ಸುಧಾರಣೆ ಮಾಡ್ಬೇಕು ನಾವು.
ಈ 5 ವಾರ ಎಲ್ಲರಿಗೂ ತಲುಪಿದೆ ಸರ್, 100ಕ್ಕೆ 100%.
ನೋಡಿ, ಅರ್ಹತೆ ಇರ್ತಕ್ಕಂಥ ಬಹುಪಾಲು 90% ತಲುಪಿದೆ. ತಲುಪಿಲ್ಲ ಅಂತ ಹೇಳ್ತಾ ಇರೋದು ಯಾರಪ್ಪ ಅಂದರೆ ಗೃಹಲಕ್ಷ್ಮಿ ಯೋಜನೆ 2000ದ್ದು. ಅದಕ್ಕೆ ನಾನಾ ಕಾರಣಗಳು ಈಗಾಗಲೇ ಒಂದು ವಾರಕ್ಕೆ ಒಂದು ಪೂರ್ಣ ಮಾಡ್ತೀನಿ.
ಹೇಳಿ ಹೇಳಿ.
ಪಾಪ ನಮ್ಮ ಪ್ರಿಯಾಂಕ್ ಖರ್ಗೆ ಅವರು ಒಂದು ವಾರ ಫುಲ್ ಕ್ಯಾಂಪೇನೇ ಮಾಡಿಸಿದ್ರು. ಅದಕ್ಕಾಗಿ ಪ್ರತಿ ಗ್ರಾಮ ಪಂಚಾಯತಿನಲ್ಲಿ ಏನೇನು ಕಾರಣ ಅಂತೇಳಿ ಅವ್ರನ್ನ ಕರೆಸಿ ಕೇಳಿ, ಅಂದರೆ ಅವರಲ್ಲಿ ಲೋಪದೋಷ ರೆಕಾರ್ಡಲ್ಲಿ ಇದ್ದಿದ್ದರಿಂದ ಈ ಬ್ಯಾಂಕಿಗೆ ಟೈಅಪ್ ಆಗೋದು, ಇದು ಕಾರ್ಡ್ಗೆ ಈ ಥರದವರು ಹೊರತುಪಡಿಸಿದರೆ ಅವರು ಬಿಡ್ತಾರ ಅಂದರೆ 2000 ರೂಪಾಯಿ ಸಿಕ್ಕುತ್ತೆ ಅಂದರೆ ಯಾರು ಮಹಿಳೆಯರು ಹೋಗಿ ನಿಂತ್ಕೊಂಡು ಕಚೇರಿ ಹತ್ರ, ಸೈಬರ್ ಇದ್ರ ಹತ್ರ ಎಲ್ಲವ ನಿಂತ್ಕೊಂಡು ಮಾಡ್ಸವ್ರೆ.
ಕೊಟ್ಟರೆ ತಾನೇ
ನಿನ್ನೆ ಆರ್ ಅಶೋಕ್ ಅವ್ರು ಹೇಳಿದ್ರು
ಸರ್.
ಆಮೇಲೆ ಬಸ್ಸು ಪಾಸ್ ಕೊಟ್ಟಿಲ್ಲ, ಬಸ್ ಹತ್ತೇನೆ ಬೇಡ ಅಂತ ಇಳಿಸಿ ಹೋಗ್ಯವ್ರ?
ಬಸ್ ಪಾಸ್ 90% ಅಷ್ಟೇ, ಬಾಕಿ ಯಾವ್ದು ಆಗಿಲ್ಲ ಬಿಡಿ. 90% ಬಸ್ಸಿಂದ ಮಾತ್ರ ಆಗಿದೆ, ಬಾಕಿದೆಲ್ಲ ಆಗಿಲ್ಲ.
ಇಲ್ಲ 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 ಇಲ್ಲ.
ಯಾಕಂದ್ರೆ ಕಾರಣಗಳು ನೀವು ಹೇಳ್ತೀರಿ, ಆಧಾರ ಆಗಿಲ್ಲ, ಅದಾಗಿಲ್ಲ ನಿಮ್ಗೆ.
ನೋಡಿ ನೋಡಿ, ಇದು ನಾನು ಎಲ್ಲನೂ ಹಿಂಗೆ ಒಪ್ಕೊಳ್ಳಲ್ಲ ಗೋಪಾಲ್, ನಾನು ತಪ್ಪಿರೋ ತಪ್ಪು ಅಂತ ಒಪ್ಕೋತೀನಿ. ನೋಡಿ, ಗೃಹಜ್ಯೋತಿ ನಿಮಗೆ ಎಲಿಜಿಬಲ್ ಇರೋರಿಗೆಲ್ಲ ಕೊಟ್ಟಾರೋ ಕೊಟ್ಟಿಲ್ಲ ಅಂತ ನಿರಾಕರಣೆ ಮಾಡಿದ್ದಾರೆ. ಯಾವುದೋ ಒಂದು ನಿದರ್ಶನ ಹೇಳಿ.
ಕೊಟ್ಟಿದ್ದಾರೆ
ಸರ್ ಆಯ್ತು ಸರ್, ಸರ್ ಎಲ್ಲ ಆಗಿದೆ ಬಿಡಿ
ಬಸ್ ಹಚ್ಚೋರು ಯಾರು ಇದು ಮಾಡಿಲ್ಲ. ವಿದ್ಯಾ ಸರಿ ಈಗ ಬರ್ತಾ ಇದೆ.
ಅಕ್ಕಿ ಬಂದಿದೆ.
ಸರ್.
ಅನ್ನಭಾಗ್ಯ ಯೋಜನೆನ ಪ್ರತಿಯೊಬ್ಬರಿಗೂ ಕಾರ್ಡು ಮತ್ತೆ ಸರಿಪಡಿಸ್ತಾ ಇದ್ದಾರೋ ಅದರ ಹಣ ಇಟ್ಟು ಕೊಡ್ತೀವಿ, ಮೊದಲು ಸರಿಪಡಿಸ್ಕೊಳ್ಳಿ ಅಂತ ಅಕ್ಕಿ ಅಂತ ಕೊಡ್ತಾವ್ರೆ. ಇನ್ನು ಅಕ್ಕಿ ದುಡ್ಡನ್ನ ಅದನ್ನು ಕೊಡ್ತಾರೆ.
ಸರ್, ಈಗ ನಿನ್ನೆ ಆರ್ ಅಶೋಕ್ ಅವ್ರು ಬಂದಾಗ ನಿನ್ನೆ ಆರ್ ಅಶೋಕ್ ಅವರು ಒಂದು ಆರೋಪ ಮಾಡಿದ್ರು.
ಹಾಂ.